ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆಗೆ ಇಳಿದಿರುವ ಎರಡು ರಾಷ್ಟ್ರೀಯ ಪಕ್ಷಗಳ ಅಭ್ಯರ್ಥಿಗಳಿಬ್ಬರೂ ಕೋಟ್ಯಾಧೀಶರು. ಇಬ್ಬರು ನಾಮಪತ್ರ ಸಲ್ಲಿಸುವ ವೇಳೆ ಅಫಿಡವಿಟ್ನಲ್ಲಿ ತಾವೇ ಘೋಷಿಸಿಕೊಂಡಿರುವ ದಾಖಲೆಗಳ ಪ್ರಕಾರ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಬಳಿ ನಗದು 10,680 ರೂಪಾಯಿ ಇದ್ರೆ, ತನ್ನ ಪತ್ನಿ ಪ್ರೀತಿ ಸುಧಾಕರ್ ಬಳಿ ಇರುವ ನಗದು 5,10,000 ರೂಪಾಯಿ ನಗದು ಇದೆ. ಚರಾಸ್ತಿ ಸುಧಾಕರ್ ಬಳಿ 2,69,07,354 ರೂಪಾಯಿ ಬೆಲೆ ಬಾಳುತ್ತೆ. ಪತ್ನಿ ಪ್ರೀತಿ ಸುಧಾಕರ್ ಬಳಿ ಇರುವ ಚರಾಸ್ತಿ 5,52,10,023 ರೂಪಾಯಿ ಬೆಲೆ ಬಾಳುವುದಾಗಿ ತಿಳಿಸಿದ್ದಾರೆ. ಗಂಡ ಹೆಂಡತಿ ಬಿಟ್ಟು ಅವಿಭಕ್ತ ಕುಟುಂಬದ ಚರಾಸ್ತಿ 1,53,50,677 ರೂಪಾಯಿ ಎಂದು ತಿಳಿಸಿದ್ದು, ಇಬ್ಬರ ಮಕ್ಕಳ ಹೆಸರಲ್ಲಿ ತಲಾ 6,77,266 ರೂಪಾಯಿ ಚರಾಸ್ತಿ ಇದೆ ಎಂದು ತಿಳಿಸಿದ್ದಾರೆ. ಒಟ್ಟಾರೆ ತಮ್ಮ ಚಿರಾಸ್ತಿ ಮತ್ತು ಚರಾಸ್ತಿ ಮೌಲ್ಯ 34,19,37,156 ರೂಪಾಯಿ ಎಂದು ತಮ್ಮ ದಾಖಲೆಗಳಲ್ಲಿ ತೋರಿಸಿದ್ದಾರೆ. ಇನ್ನು ಕಾಂಗ್ರೆಸ್ ಅಭ್ಯರ್ಥಿ ರಕ್ಷಾರಾಮಯ್ಯ ಚರಾಸ್ತಿಯ ಮೌಲ್ಯ 54,98,65,359 ರೂಪಾಯಿ. ಪತ್ನಿ ಅಶಿಕಾ ರಕ್ಷಾರಾಮಯ್ಯ ಚರಾಸ್ತಿ 7,23,09,439 ರೂಪಾಯಿ. ತಂದೆ ಸೀತಾರಾಮ್ ಚರಾಸ್ತಿಯ ವಿವರ 17,43,00,753 ರೂಪಾಯಿಗಳೆಂದು ನಮೂದಿಸಿದ್ದಾರೆ. ಇನ್ನು ಸ್ಥಿರಾಸ್ತಿಯ ವಿವರಗಳನ್ನು ಘೋಷಿಸಿಕೊಂಡಿರುವ ರಕ್ಷಾರಾಮಯ್ಯ ತನ್ನ ಹೆಸರಲ್ಲಿ 27,85,20,686 ಮೌಲ್ಯದ ಸ್ಥಿರಾಸ್ತಿ, ಪತ್ನಿ ಅಶಿತಾ ಹೆಸರಲ್ಲಿ 9,79,17,270 ಮೌಲ್ಯದ ಸ್ಥಿರಾಸ್ತಿ, ತಂದೆ ಸೀತಾರಾಮ್ ಹೆಸರಲ್ಲಿ 17,52,51,093 ಮೌಲ್ಯದ ಆಸ್ತಿ ಇದೆ ಎಂದು ತೋರಿಸಿದ್ದಾರೆ. ಇವರ ಹೆಸರಲ್ಲಿರುವ ಸಾಲದ ಮೊತ್ತವನ್ನು ನಮೂದಿಸಿದ್ದು, ರಕ್ಷಾರಾಮಯ್ಯ 20,93,44,880 ರೂಪಾಯಿ ಸಾಲ ಇದೆ. ಪತ್ನಿ ಅಶಿಕಾ ರಕ್ಷಾರಾಮಯ್ಯ ಬಳಿ 10,55,14,256 ರೂಪಾಯಿ ಇದೆಯಂತೆ. ತಂದೆ ಸೀತಾರಾಮ್ ಸಹ 11,02,19,742 ರೂಪಾಯಿ ಸಾಲ ಮಾಡಿದ್ದಾರಂತೆ. ಇನ್ನು ಬ್ಯಾಂಕುಗಳಲ್ಲಿ ಇರುವ ಸಾಲದ ಬಗ್ಗೆಯೂ ಅಫಿಡವಿಟ್ನಲ್ಲಿ ಸಲ್ಲಿಸಿದ್ದಾರೆ. KS Narayanaswamy, E news TV, Chikkaballapur.